Hi, welcome back to my channel. ಎಂಚೊಲ್ಲರ್ ಮಾತ? ಇನಿ ನಿಗಲ್ಗ್ ಸ್ಪೆಷಲ್ ಆದ್ ಮೊಟ್ಟೆ ಬರ್ಗರ್ ಎಂಚ ಮಲ್ಪುನಂದು ತೋಜವೆ. ಒಂದು ಹೋಟೆಲ್ ಸ್ಟೈಲ್ಡೆ ಮಲ್ಪೊಲಿ. ನಮ್ಮ ಹೋಟೆಲ್ ಪೋದು ತಿನ್ಪಿನದು ಇಲ್ಲಡೆ ಆದ್ ಹೆಲ್ದಿ ಫುಡ್ ತಿನ್ನೊಲಿ. ಹೋಟೆಲ್ ಕೆಮಿ ಒಂದು ಟೇಸ್ಟಿ ಫುಡ್ ಪೂರ ಪಾಡ್ದು ನಮ್ಮ ಜೀವಗು ಎಫೆಕ್ಟ್ ಇಪ್ಪುಂಡು. ಅವೆಡ್ದ್ ಇಲ್ಲಡೆ ಹೆಲ್ದಿ ಫುಡ್ ಆದ್ ಟೇಸ್ಟ್ ಆದ್ ಇಪ್ಪುಂಡು. ಜೋಕುಲ ಮಸ್ತ್ ಲೈಕ್ ಮಲ್ಪುವೆರ್. ಮಸ್ತ್ ದಾಲ ಬಂಗ ಇಜ್ಜಿ, ಈಸಿ ಆದ್ ಮಲ್ಪೊಲಿ. ಬಲೆ ಎಂಚ ಮಲ್ಪುನಂದು ತೂಕ. ಫಸ್ಟ್ಗೆ ನಿಗುಲೊಂಜಿ ತವಾ ಪ್ಯಾನ್ ಗೆತೊನ್ನೆ. ಐಕ್ 2 ಟೀ ಸ್ಪೂನ್ ಎಣ್ಣೆ ಪಾಡ್ಲೆ. ಎಣ್ಣೆ ಪಾಡ್ದಾಯಿ ಬೊಕ 1 ಟೀ ಸ್ಪೂನ್ ಜೀರಿಗೆ, ಅವು ಒಂಚೂರು ಫ್ರೈ ಆಯಿ ಬೊಕ್ಕ ಐಕ್ ಒಂಜಿ ಒಂಜಿ ನಾಲೈನ್ ಕಾಯಿ ಮುಂಚಿ, ಮಸ್ತ್ ಖಾರ ಇತ್ತುಂಡ ನಾಲೈನ್ ಪಾಡ್ಲೆ, ಇಜ್ಜಿಂಡ ಒಂಜಿ ರಡ್ಡ್ ಮೂಜಿ ಯಾವು. ಬೊಕ್ಕ ಒಂಜಿ ರಡ್ಡ್ ನೀರುಳ್ಳಿ, ಅವೇನು ಕರೆಕ್ಟ್ ಆದ್ ಫ್ರೈ ಮಲ್ತೊನ್ನೆ. ಕರೆಕ್ಟ್ ಫ್ರೈ ಆಯ್ಬೇಕಾ ಐಕ್ ಒಂಜಿ ಕ್ಯಾಪ್ಸಿಕಮ್, ರಡ್ಡ್ ಟೊಮೆಟೊ, ಕಿನ್ನ ಕಿನ್ನ ಟೊಮೆಟೊ ರಡ್ಡ್, ಬೊಕ್ಕ ಒಂಜಿ ಟೀ ಸ್ಪೂನ್ ದಾತ್ ಉಪ್ಪು.
ಕರೆಕ್ಟ್ ಆದ್ ಸ್ಮ್ಯಾಶ್ ಆವೊಡು ಅದ ಮುಟ್ಟ ಫ್ರೈ ಮಲ್ತೊನ್ನೆ. ಅವೆಡ್ ಬೊಕ್ಕ ಒಂಜಿ ಟೀ ಸ್ಪೂನ್ ಮುಂಚಿತ ಪುಡಿ, ಒಂಜಿ ಟೀ ಸ್ಪೂನ್ ಕೊರಿಯಂಡರ್ ಪೌಡರ್, ಒಂಜಿ ಟೀ ಸ್ಪೂನ್ ಗರಂ ಮಸಾಲೆ, ಒಂಜಿ ಟೀ ಸ್ಪೂನ್ ಅರಿಶಿನ ಪುಡಿ. ಉಂದೆನ್ ಕರೆಕ್ಟ್ ಆದ್ ಐತ ಸ್ಮೆಲ್ ಪೋಮುಟ ಫ್ರೈ ಮಲ್ತೊನ್ನೆ. ಗ್ಯಾಸ್ ಫ್ಲೇಮ್ ಒಂತೆ ಸ್ಲೋ ದೀವೊನ್ನೆ. ಮುಲ್ಪ 4 ಎಗ್ ಗೆತೊಂದೆ, ಅವೆನ್ ತುಂಡು ತುಂಡು ಮಲ್ತುದು ಐಕ್ ಪಾಡ್ಲೆ. ಎಗ್ ನಿಗಲ್ ಬೋಡಾಂಡ ಜಾಸ್ತಿಲ ಗೆತೊನೊಲಿ. ಯಾನ್ ಮಾತ್ರ ಮೂಲು 4 ಎಗ್ ಗೆತೊಂದೆ.
ಪೂರ ಕರೆಕ್ಟ್ ಆದ್ ಮಿಕ್ಸ್ ಮಲ್ತೊನ್ನೆ. ಅವೆಡ್ ಬೊಕ್ಕ ಚೀಸ್ ದ ಒಂಜಿ ಸ್ಲೈಸ್ ಪೀಸ್ನ್ ಕಟ್ ಮಲ್ತುದು ಪಾಡ್ಲೆ. ಚೀಸ್ ಪಾಂಡ ಟೇಸ್ಟ್ ಲಾಯ್ಕ್ ಬರ್ಪುಂಡು. ಅವೇನ್ ಕರೆಕ್ಟ್ ಆದ್ ಮಿಕ್ಸ್ ಮಲ್ತೊನ್ನೆ. ಪಿಂಗ್ ಮಸಾಲ ರೆಡಿ ಆಂಡ್. ಅವೇನ್ ಒಂಜಿ ಬೌಲ್ಗ್ ಪಾಡ್ಗ. ಇತ್ತೆ ನೆಕ್ಸ್ಟ್ ಒಂಜಿ ಪಾನ್ ಗೆತೊನ್ನೆ. ಐಕ್ ಒಂಜಿ 2 ಟೀ ಸ್ಪೂನ್ ಆತ್ ಬಟರ್, ಬೊಕ್ಕ ಬರ್ಗರ್ ಬನ್ ಉಂಡತ ಅವೇನ್ ರಡ್ಡ್ ಪೀಸ್ ಮಲ್ತುದು ಅವೇನ್ ಫ್ರೈ ಮಲ್ತೊನ್ನೆ. ಮಸ್ತ್ ಡಾರ್ಕ್ ಫ್ರೈ ಮಲ್ಪುನ ಬೊಡ್ಚಿ, ಲೈಟ್ ಆದ್ ಫ್ರೈ ಮಲ್ತ್. ಬನ್ ಕಾಯ್ದಾಯಿ ಬೊಕ್ಕ ಐತ ಮಿತ್ತ್ ಸ್ಟೆಪ್ಪಿಂಗ್ ಮಸಾಲಾನು ಪಾಡ್ಗ.
ಐತ ಮಿತ್ತ್ ಒಂಜಿ ಟೀ ಸ್ಪೂನ್ ದಾತ್ ಟೊಮೆಟೊ ಸಾಸ್ ಪಾಡ್ದ್ ಬನ್ನನ್ನು ಕ್ಲೋಸ್ ಮಲ್ಪುಲೆ. ಈ ರೆಸಿಪಿ ಇಷ್ಟ ಆಂಡ ಇನಿಯೇ ಟ್ರೈ ಮಲ್ಪುಲೆ. ಏರ್ ಪೂರ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜರ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. Thank you for watching. Bye.